ಬೆಂಗಳೂರಿಗೆ ಮಹಿಳೆಯರ ಕಳ್ಳತನದ ಗ್ಯಾಂಗ್ ಎಂಟ್ರಿ ಕೊಟ್ಟಿದೆ. ಒಟ್ಟಿಗೆ ಬರ್ತಾರೆ, ಕಳ್ಳತನ ಮಾಡಿ ಎಸ್ಕೇಪ್ ಆಗ್ತಾರೆ. ಗುಂಪು ಕಟ್ಕೊಂಡು ಕಳ್ಳತನ ಮಾಡಲು ಬರೋ ಮಹಿಳೆಯರ ಗ್ಯಾಂಗ್ ಆರ್ಟಿಫಿಷಿಯಲ್ ಓಲೆ ಸರ ಮಾರೋಕೆ ಅಂತ ಬಂದು ಮನೆಯೊಳಗೆ ನುಗ್ಗಿ ಕಳ್ಳತನವನ್ನ ಮಾಡ್ತಾರೆ. ಅಪಾರ್ಟ್ಮೆಂಟ್ನಲ್ಲಿ ನಲವತ್ತು ಸಾವಿರ ದುಡ್ಡು ಚಿನ್ನವನ್ನ ಕಳ್ಳತನ ಮಾಡಿದ್ದಾರೆ. ಅಪಾರ್ಟ್ಮೆಂಟ್ಗೆ ನುಗ್ಗಿದ್ದಾರೆ ಆರು ಜನ ಕಳ್ಳಿಯರು. ಯಶವಂತಪುರದ ಗೋಲ್ಡನ್ ಅಪಾರ್ಟ್ಮೆಂಟ್ನಲ್ಲಿ ಕಳ್ಳತನ ಆಗಿದೆ. ಅಪಾರ್ಟ್ಮೆಂಟ್ ಮನೆಗಳಿಗೆ ಹೋಗಲು ನಕಲಿ ಕಾರಣ ಹೇಳ್ಕೊಂಡು ಬಂದಿದ್ರು ಕಳ್ಳಿಯರು. ಅಪಾರ್ಟ್ಮೆಂಟ್ ಮಹಿಳೆಯರಿಗೆ ಉತ್ತರ ಕರ್ನಾಟಕ ಶೈಲಿಯ ಆರ್ಟಿಫಿಷಿಯಲ್ ಒಡವೆಗಳನ್ನ ಮಾರಾಟ ಮಾಡುವುದಾಗಿ ಹೇಳ್ಕೊಂಡು ಎಂಟ್ರಿ ಕೊಟ್ಟಿದ್ರು. ಆರು ಜನರನ್ನ ತಡೆದು ನಿಲ್ಲಿಸಿ ಒಳಗೆ ಬಿಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಸೆಕ್ಯೂರಿಟಿ ಎಚ್ಚರಿಕೆಯನ್ನ ಕೊಡ್ತಾರೆ. ಆದ್ರೆ ಸೆಕ್ಯೂರಿಟಿ ಹತ್ರ ಮಾತನಾಡಿಕೊಂಡು ನಿಂತಹ ನಾಲ್ಕು ಜನ ಮಹಿಳೆಯರು ಉಳಿದ ಇಬ್ಬರನ್ನ ಸೆಕ್ಯೂರಿಟಿ ಕಣ್ಣು ತಪ್ಪಿಸಿ ಒಳಗಡೆ ಕಳಿಸ್ತಾರೆ. ಮಾತನಾಡ್ತಾ ಸೆಕ್ಯೂರಿಟಿ ಗಮನ ಬೇರೆಡೆ ಸೆಳೆದು ಕಳ್ಳತನ ಮಾಡಿದ್ದಾರೆ. ಅಪಾರ್ಟ್ಮೆಂಟ್ ಗ್ರೌಂಡ್ ಫ್ಲೋರ್ ನಲ್ಲಿ ಇದ್ದಂತಹ ಸೆಕ್ಯೂರಿಟಿ ಮನೆಯಿಂದ ಚಿನ್ನ ಎಗರಿಸಿದ್ದಾರೆ ಈ ಕಳ್ಳಿಯರ ಗ್ಯಾಂಗ್. ಸಿಸಿಟಿವಿಯಲ್ಲಿ ಕಳ್ಳಿಯರ ಕಮಾಲ್ ರೆಕಾರ್ಡ್ ಆಗಿದೆ.
थेम्याले
निक्करी लेखिरहनु।
निक्कर क्या अब त बिचैन हालेको थियो त्यो आउन आउन खोजेर बिचैन हालेको थियो।
वो ये थैला तो ये थैला भर दिया नहीं ये पूरा।
हल्ला
पर पर बगस पर आउनु छ दिया।
कम ना। हो।
देखो उसके हाथ में डब्बा देख।
साउन्ड लागेन ल।
अरे केही नै भने यार, वो त केही नआयो भने त खालि बक्सी उयो मात्र भयो भने त अलि अलि नै नआयो भए।
अब ये आने के लिए रेडी हो गए ना आगे की दो।
देखो हाथ
देख कैसा बुला रही है, देख चल चल करके।
देखो अभी लेके गया, देखो देखो बीच में हो।
बीच में।
बीच में रख के गया देख।
अब तुम तैला तल्ले लोग निकर हेरे अब इतने कसो भन्थ्यो अपन के ध्यान दिने अपन खोल्ने।
तू इसको देख।
ನಾ ಏನೇನೋ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ವಾಕ್ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ಮೆಡಿಸನ್ ತೊಗೊಂಡೆ, ಆದರೂ ನನ್ನ ದೇಹದಲ್ಲಿರೋ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂದರೆ ಯಾಕ್ರಿ ಯೋಚನೆ ಮಾಡ್ತೀರಾ? ಚೀನಿ ಶುಗರ್ ಆಮ್ಲನ ಮೂರು ತಿಂಗಳು ನಿರಂತರವಾಗಿ ತಗೊಳ್ಳಿ, ನಿಮ್ಮ ದೇಹದಲ್ಲಿರೋ ಸಕ್ಕರೆ ಖಂಡಿತವಾಗ್ಲೂ ಹತೋಟಿಗೆ ಬರುತ್ತೆ. ಆಮೇಲೆ ನಾನೇ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ.